ನಮಸ್ತೆ, ನಾನು ಶನಿವಾರದ ಬ ಮೈಸೂರಿಂದ ಬಂದಮೇಲೆ ಭಾನುವಾರ ಮಾಡಿದ ವಿಡಿಯೋ ಇದು. ಇದು ಅದರಲ್ಲಿ ನಿಮಗೆ ಈ ಹೂವು ತೋರಿಸಿದ್ದೀನಿ. ಅದಾದ ನಾನು ಬಂದ ದಿನ ನೋಡಿ ಅರಳಿರೋದು ಇದು, ಇದೊಂಥರ ಹೂವು ದಾಸವಾಳ. ಇವಾಗ ನನಗೆ ಮೂರು ನಾಲ್ಕು ಥರ ಹೂವು ಗೊತ್ತಾದಂಗೆ ಆಯಿತು. ಆಮೇಲೆ ಈ ಕಡೆ ಸೈಡಲ್ಲೂ ಬಿಚ್ತಾಯಿದ್ದೀವಿ, ಅದು ಒಂದು ಕಲರ್ ಇದೆ. ಆಮೇಲೆ ಆ ಥರ ಬಿಚ್ಚಿ ನೋಡೋದ್ರಿಂದ ಅದರಲ್ಲಿ ಮೊಗ್ಗು ಉದುರೋಗಿದೆಯೋ ಅಥವಾ ಎಲೆಗಳು ಸೇರಿಸಿ ಕಟ್ಟಿರ್ತೀವಲ್ವ, ಆ ಎಲೆಗಳು ಹಣ್ಣಾಗಿರುತ್ತೆ ನೋಡಿ. ಇದರಲ್ಲಿ ಮೊಗ್ಗು ಹಣ್ಣಾಗೋಗಿದೆ ಯಾಕೋ, ಒಂದೊಂದು ಮೊಗ್ಗು ಅದೇ ಥರ ಆಗುತ್ತೆ. ನಾವು ಬಟ್ಟೆ ಕಟ್ಟಿ ಇದು ಮಾಮೂಲಿ ಬೆಳೆಸ್ದವ್ರಿಗೆ ಕೂಡ ನೀವು ಒಂದೊಂದು ಸರಿ ಮೊಗ್ಗು ಉದುರೋದು, ಎಲ್ಲೋ ಆಗಿ ಉದುರೋದು ಎಲ್ಲ ಗೊತ್ತಿರುತ್ತಲ್ವ. ಆವಾಗ ಈ ಥರನೂ ಕವರ್ ಕಟ್ಟಿದಾಗೂ ಅದೇ ಥರ ಆಗಿದೆ. ಚೆನ್ನಾಗಿ ಇದು ಇರೋವು ಚೆನ್ನಾಗಿ ಬೆಳೀತವೆ. ಇದು ಇಲ್ಲ ಅಂದರೆ ಸ್ವಲ್ಪ ಆರೋಗ್ಯ ಕಮ್ಮಿ ಇರೋವು ಆ ಥರ ಮೊಗ್ಗೆಲ್ಲ ಉದುರುತ್ತೆ. ಅಕಸ್ಮಾತ್ ನೀರು ಜಾಸ್ತಿ ಆದರೂ ಉದುರುತ್ತೆ, ಕಮ್ಮಿ ಆದರೂ ಉದುರುತ್ತೆ. ದಾಸವಾಳದಲ್ಲಿ ದಾಸವಾಳದಲ್ಲಿ ಅದೊಂದು ಪ್ರಾಬ್ಲಮ್ಮು, ನೀರು ಜಾಸ್ತಿನೂ ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ಒಂದೊಂದು ಮೊಗ್ಗು ಉದುರುತ್ತೆ, ನಾನು ನೋಡಿಬಿಟ್ಟು ಬೇರೆ ಮೊಗ್ಗಿಗೆ ಕಟ್ಟಿದ್ದಾಯ್ತು ಆ ಕವರ್ ಬಿಚ್ಚಿಬಿಟ್ಟು. ನೋಡಿ, ಕವರ್ ಸ್ವಲ್ಪ ಇದ್ದರೆ, ಗಿಡಗಳು ಸ್ವಲ್ಪ ಇದ್ದರೆ, ಸ್ವಲ್ಪ ಕವರ್ ಇದ್ದರೆ ಸಾಕು. ಒಂದು ಹೂವು ಅರಳಿದ ಮೇಲೆ ಅದನ್ನು ಬಿಚ್ಚಿಬಿಟ್ಟು ಇನ್ನೊಂದು ಹೂವು ಕಟ್ಬೋದು. ನೋಡಿ, ಇದರಲ್ಲೂ ಎಲೆ ಎಲ್ಲ ಕೆಳಗಡೆ ಇರೋವೆಲ್ಲ ಆಗಿದೆ, ಆದರೆ ಮೊಗ್ಗು ಇದೆ. ಅದಕ್ಕೆ ನಾವು ಒಣಗಿರೋ ಎಲೆ, ಯೆಲ್ಲೋ ಕಲರ್ ಆಗಿರೋ ಎಲೆ ಎಲ್ಲ ತೆಗೆದ್ಬಿಟ್ಟು ಮತ್ತೆ ಕಟ್ತಾಯಿದ್ದೀವಿ. ಈ ಥರ ನೋಡ್ಕೋಬೇಕು, ಕವರ್ ಕಟ್ಟಿ ಹೂವು ಆಗೋವರೆಗೂ ಬಿಡಬಾರ್ದು. ಒಂದೊಂದು ಸರಿ ನೀರು ನಿಂತಿರುತ್ತೆ ಅದರಲ್ಲಿ ಜಾಸ್ತಿ, ಒಂದೊಂದು ಬಗ್ಗುಬಿಟ್ಟಿರುತ್ತಲ್ಲ ಕವರು, ಆವಾಗ ನೀರು ನಿಂತಿರುತ್ತೆ. ಇಲ್ಲ ಅಂದರೆ ನಾನು ಹೋಲ್ ಮಾಡಿರೋದ್ರಿಂದ ಹೊರ್ಟೋಗಿರುತ್ತೆ, ತುಂಬ ಬೆಂಡಾಗಿರುತ್ತೆ ನೋಡಿ ಸ್ಟೆಮ್ಮು, ಆವಾಗ ನೀರು ನಿಂತಿರುತ್ತೆ. ಆ ನೀರನ್ನು ಚ ಇದಾದಂಗೆ ಆಗುತ್ತೆ. ಆಮೇಲೆ ಎಲೆಗಳು ಎಲ್ಲೋ ಆಗಿ ಅದರಲ್ಲೇ ಬಿದ್ದಿರ್ತವಲ್ವ, ಅವನ್ನು ತೆಗೆದಾಕ್ಬಿಟ್ಟು ಮತ್ತೆ ಕಟ್ಟಬೇಕು. ಯಾಕಂದರೆ ನಾನು ಹೇಳ್ತೀನಿ, ಜಾಸ್ತಿ ಫಂಗಸ್ ಆಗುತ್ತೆ ಎಲೆ ಎಲ್ಲೋ ಆಗಿದ್ರಿಗಿನ. ಆ ನೀರೂ ನಿಂತಿದ್ದು ಅದು ಅಲ್ಲೇ ಕೊಳೆಯೋಕ್ಕೆ ಸ್ಟಾರ್ಟ್ ಆದಾಗ ಫಂಗಸ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವು ಆವಾಗವಾಗ ಆ ಕವರಲ್ಲಿ ಕಾಣಿಸ್ತಾ ಇರುತ್ತೆ ಎಲ್ಲೋ ಆಗಿರೋದು ಎಲೆ ಎಲ್ಲ ನೋಡಿ ಚೆಕ್ ಮಾಡ್ಕೊಂಡು ತೆಗೆದು ಮತ್ತೆ ಕಟ್ತಾ ಇರಬೇಕು. ಇದೇನು ಜಾಸ್ತಿ ಹೊತ್ತೇನು ಕೆಲಸ ಆಗಲ್ಲ. ನಮಗೆ ಹೂವು ಬೇಕು ಅಂದಾಗ ಇಷ್ಟು ಕಷ್ಟ ಪಡಲೇಬೇಕಾಗುತ್ತಲ್ವ. ಇಷ್ಟು ದಿನ ಹೂವು ಸಿಗ್ತಾ ಇರಲಿಲ್ಲ. ನೋಡಿ, ಇದರಲ್ಲಿ ಬೊಗ್ಗಿರೋದಕ್ಕೆ ನೀರು ಸೈಡಿಗೆ ಬಂದು ನಿಂತ್ಬಿಟ್ಟಿದೆ. ನಾನು ಮಧ್ಯೆ ಹೋಲ್ ಮಾಡಿರೋದಲ್ವ, ಸೈಡಲ್ಲಿ ನೀರು ನಿಂತಿದೆ, ಮೊಗ್ಗು ಉದುರ್ಬಿಟ್ಟು ಅದರಲ್ಲೇ ಬಿದ್ದು ಕೊಳಿತಾ ಇದೆ. ಅವರು ಆ ಥರ ಎಲ್ಲ ಗೊತ್ತಾಗಲ್ಲ ಅವ್ರಿಗೆ. ನಾನು ಬಂದು ಇವನ್ನೆಲ್ಲ ತೆಗೆದು ಚೆಕ್ ಮಾಡಿ ಎಲ್ಲ ತೆಗೆದಿದ್ದಾಯಿತು. ನೋಡಿ, ಇವಾಗ ಅವ್ರ ಕೈಲೇ ಬಿಚ್ಚಿಸ್ತಾ ಇದ್ದೀನಿ, ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನೀರು ನಿಂತಿದೆ, ನೀರು ಪಿನ್ ತುನ್ ಪಿನ್ ತಗೊಂಡು ಚುಚ್ಚಿದೆ ನಾನು, ನೀರೆಲ್ಲ ಹೋಯ್ತು. ಅಂದರೆ ಅದರಲ್ಲಿ ಕೊಳ ಮೊಗ್ಗೆಲ್ಲ ಉದುರ್ಬಿಟ್ಟು ಕೊಳ್ತೋಗಿದೆಯಲ್ಲ, ಅದನ್ನು ತೆಗೆದಾಕಬೇಕು. ತೆಗೆದ್ಬಿಟ್ಟು ಅದ್ರಾಗಿರೋ ನೀರು ಅಲ್ಲ ಸ್ವಲ್ಪ ನೀರು ಇರೋದನ್ನು ಚೆನ್ನಾಗಿ ಒದ್ರಿಬಿಟ್ಟು ಮತ್ತೆ ಕವರ್ ಕಟ್ಟಬೇಕು ಬೇರೆ ಮೊಗ್ಗುಗಳಿಗೆ. ಈ ಥರ ಮಾಡೋದ್ರಿಂದ ಅವು ಮೊಗ್ಗು ನಿಧಾನವಾಗಿ ಹೆಲ್ದಿಯಾಗಿರೋ ಮೊಗ್ಗುಗಳು ಚೆನ್ನಾಗಿ ದೊಡ್ಡವಾಗಿ ಹೂವು ಅರಳೋಕ್ಕೆ ಸಾಧ್ಯ ಆಗುತ್ತೆ. ಕವರ್ ಕಟ್ಟೋದ್ರಿಂದ ನಾವು ಈ ಥರ ನೋಡ್ಕೊಳ್ಳೋಕೆ ಸರಿ ಹೋಗುತ್ತೆ. ಬಟ್ಟೆ ಕಟ್ಬಿಟ್ರೆ ಡೈಲಿ ಬಿಚ್ಚಿ ನೋಡಬೇಕು, ದೊಡ್ಡದಾಯ್ತೋ ಇಲ್ವೋ ಉದುರೋಯ್ತೋ ಅಂತ. ಅದರಿಂದ ಫಸ್ಟ್ ನಾನು ಬಟ್ಟೆ ಕಟ್ಟಿ ಫೇಲ್ ಆದಮೇಲೆ ನಾನು ಕವರ್ಗಳು ನಿಮ್ಗೆ ಹೇಳಿದ್ದು. ಈ ಥರ ಯಾರಿಗಾದ್ರೂ ಅಳಿಲಿನ ತೊಂದರೆ ಇದ್ದರೆ ಈ ಥರ ಕವರ್ಗಳು ಮಾಡ್ಕೋಬೋದು. ಅಳಿಲು ಕವರ್ ನೋಡಿದ್ರೆ ಕಡಿಯಲ್ಲ, ಒಂದು ಅದರಿಂದ ನಾ ಹಳೆ ಕವರ್ ಕಟ್ಟಿದ್ದು. ಬಟ್ಟೆ ಕಟ್ಟಿದ್ರೂ ಒಂಚೂರು ಎಳೆಯುತ್ತೆ. ಆಮೇಲೆ ಕ್ಯಾರಿ ಬ್ಯಾಗ್ ಕಟ್ಟಿ ನೋಡಿದ್ದೆ ಒಂದು ಸರಿ ಹಣ್ಣಿಗೆ, ದಾಳಿಂಬೆ ಹಣ್ಣಿಗೆ ಕ್ಯಾರಿ ಬ್ಯಾಗನ್ನು ಕಡಿದ್ಬಿಟ್ಟು ಅದು ಇದು ಮಾಡಿತ್ತು. ಈ ಥರ ದಪ್ಪ ಕವರು ಅದೇನೋ ಗಾಳಿಗೆ ಸ್ವಲ್ಪ ಶೇಕ್ ಆಗೋದ್ರಿಂದ ಅವಕ್ಕೆ ಪಟ ಪಟ ಅಂತ ಶಬ್ದ ಬರೋದ್ರಿಂದ ಭಯ ಬೀಳುತ್ತೋ ಅಥವಾ ಕವರೇ ಕಡಿಯಲ್ವೋ ಗೊತ್ತಿಲ್ಲ ನನಗೆ. ಕವರ್ ಕಟ್ಟಿದ್ರಿಂದ ಶೇಪ್ ಆದವು ದಾಸವಾಳದ ಮೊಗ್ಗು, ಅಷ್ಟು ನಂಗೆ ಖುಷಿ ಆಯಿತು. ಆದರೆ ಎಲ್ಲಿ ನೋಡಿದ್ರೂ ನಿಂತ್ಕೊಂಡು ಗಾರ್ಡನಲ್ಲಿ ಕವರ್ಗಳು ಕಾಣಿಸ್ತಾ ಇರ್ತವೆ, ಅದೊಂಥರ ಚೆನ್ನಾಗಿಲ್ಲ ಅನ್ನಿಸ್ತು ನನಗೆ. ಆದರೆ ವಿಧಿ ಇಲ್ಲ ನೋಡಿ, ಇಷ್ಟೆಲ್ಲ ಎಲೆ ಹಣ್ಣಾಗಿರೋವು ಬಿದ್ದಿದ್ದಾವೆ ಕೆಳಗಡೆ. ಆಮೇಲೆ ಇದು ಒಂದು ದೊಡ್ಡದು ಮೊಗ್ಗಾಗ್ತಾಯಿದೆ. ಎರಡು ಡಬಲ್ ಪೆಟಲ್ ಅಂತ ಹೇಳಿದ್ನಲ್ಲ, ಆರೆಂಜು ಮೂರು ಮೊಗ್ಗಿದೆ. ಅದರಲ್ಲಿ ಎರಡು ಒಂದೇ ಸರಿ ಅರಳುತ್ತೆ, ಇನ್ನೂ ಒಂದು ಲೇಟಾಗಿ ಅರಳುತ್ತೆ. ಇದು ಸಾವಂತಿಗೆ, ಇದು ಇವಾಗ ಬಿಡ್ತಾಯಿದೆ. ಇವೊಂದು ಮೂರು ಗಿಡ ಈ ಕಡೆ ಸಾವಂತಿಗೆ ಗಿಡ ಸೇರ್ಕೊಂಡಿದ್ದಾವೆ. ಇವನ್ನು ಸ್ವಲ್ಪ ಸಾವಂತಿಗೆ ಕ್ಲೀನ್ ಮಾಡ್ಕೊಂಡು ಬೇರೆ ಕಡೆ ಕರೆಕ್ಟಾಗಿ ಶಿಫ್ಟ್ ಮಾಡಬೇಕು. ಮಲ್ಲಿಗೆ ಹೂವು ಅವತ್ತು ನಾನು ಬಂದಿದ್ನಲ್ಲ ಶನಿವಾರ ಅರಳಿದ್ದು ತೋರಿಸಿದ್ದೀನಿ. ಇದು ಭಾನುವಾರ ಅರಳಿರೋ ಹೂವುಗಳು ನಿಮಗೆ ತೋರಿಸ್ತಾ ಇರೋದು. ಈ ಗಿಡ ಸ್ವಲ್ಪ ಈ ವರ್ಷ ಡಲ್ಲಿದೆ, ಇಲ್ಲಾಂದರೆ ಈ ಗಿಡ ತುಂಬ ಹೂವು ಬಿಡೋದು. ಆಮೇಲೆ ಕಾಕಡ ಗಿಡ ನೋಡಿ, ಇದೊಂಥರ ಸ್ಟಾರ್ ಥರ ಬಿಡುತ್ತೆ, ಹೆಸಳು ಚೂಪಾಗಿದೆ. ಇನ್ನೊಂದು ಒಂದು ಸ್ವಲ್ಪ ಇದಿದೆ, ಇದು ಮೊಗ್ಗು ಕಾಕಡ. ಇದು ಸ್ವಲ್ಪ ದೊಡ್ಡವಾದರೆ ಪೂರ್ತಿ ಅರಳಲ್ಲ, ಲೈಟಾಗಿ ಬಿಚ್ಕೊಳ್ಳುತ್ತೆ, ಅವಾಗೇ ನೋಡ್ಕೋಬೇಕು. ಇನ್ನೂ ಒಂದು ಇದೆ, ಅದೇ ಇದನ್ನು ತೋರಿಸ್ತೀನಿ ನೋಡಿ, ಕಾಕಡ ಗಿಡ. ಅದೊಂಥರ ಮೂರು ಥರ ಇದೆ ಕಾಕಡ. ಇನ್ನೂ ಒಂದು ನಾರ್ಮಲ್ ಕಾಕಡ ಇದೆ. ಆ ಗಿಡ ಯಾಕೋ ಹೆಲ್ದಿ ಇಲ್ಲ, ನೋಡಬೇಕು. ಹೂವು ಬಿಟ್ಟಾಗೆ ಚೇತರಿಸ್ಕೊಂಡು ಹೂವು ಬಿಟ್ಟಾಗ ತೋರಿಸ್ತೀನಿ. ಇದು ಕೆಂಪು ಇರುತ್ತೆ ಮೊಗ್ಗು ನೋಡಿ. ಇದು ಸ್ವಲ್ಪ ಹೆಸರು ಸ್ವಲ್ಪ ರೌಂಡ್ ರೌಂಡೇ ಬರುತ್ತೆ, ಓವಲ್ ಶೇಪ್ ಬರುತ್ತೆ, ಅದು ಸ್ವಲ್ಪ ಚೂಪಾಗಿ ಬರುತ್ತೆ. ಇಲ್ಲಿ ಮಲ್ಲಿಗೆ ಗಿಡಗಳು ಇಟ್ಟಿದ್ದೀನಲ್ಲ, ಇನ್ನೂ ಯಾವುದ್ರಲ್ಲೂ ಮಲ್ಲಿಗೆ ಶುರುವಾಗಿಲ್ಲ, ಅದೊಂದೇ ಗಿಡದಲ್ಲಿ ಮಲ್ಲಿಗೆ ಸು ಶುರುವಾಗಿರೋದು. ಇದು ಹೂವು ಅರಳಿತ್ತಲ್ವ, ಬಿತ್ತಾ ಇದ್ದೀವಿ ಇವತ್ತು. ಮೊದಲೊತ್ತು ಹೂವು ತೋರಿಸಿದೆ ಅಲ್ವ, ಅದೊಂದು, ಅದು ನಾನು ಬರೋಷ್ಟೊತ್ತಿಗೆ ಅವ್ರ ಮೇಲೆ ಬಿಚ್ಚಿಬಿಟ್ಟಿದ್ರು. ಇದನ್ನು ನಾನು ಬಂದಮೇಲೆ ಬಿಚ್ತಾ ಇದ್ದೀವಿ. ಇದು ಸ್ವಲ್ಪ ಕವರಲ್ಲೇ ಇರೋದಕ್ಕೆ ಪೂರ್ತಿ ಅರಳಿಲ್ಲ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ನಾವು ಏಳು ಏಳುವರೆಗೆಲ್ಲ ಮೇಲೆ ಬಂದಿರ್ತೀವಲ್ವ, ಅದರಿಂದ ಒಂದೊಂದು ದಾಸವಾಳ ಪೂರ್ತಿ ಅರಳಲ್ಲ, ನಾಟಿಯವಾದರೆ ಅರಳುತ್ತೆ. ಇವೆಲ್ಲ ಸ್ವಲ್ಪ ಲೇಟಾಗಿ ಅರಳುತ್ತೆ. ಹಿಂದಿನ ವಿಡಿಯೋದಾಗೆ ತೋರಿಸ್ತೀನಿ ನಿಮಗೆ ಈ ಹೂವು. ಇದು ಎರಡನೇ ಹೂವು, ಇದು ಸ್ವಲ್ಪ ಲೇಟಾಗಿ ಅರಳುತ್ತೆ. ಅದಾದಮೇಲೆ ಕಾಕಡ, ಇದು ಕಣಗಿಲ್ ಹೂವಿನಲ್ಲಿ ಹೂವು ಎಲ್ಲ ಒಣಗೋಗಿದ್ವು. ಆಮೇಲೆ ಇವೊಂದು ಡಬಲ್ ಪೆಟಲ್ಲು ಫಸ್ಟು ಕಟ್ ಮಾಡಿದ್ಮೇಲೆ ಎಲ್ಲ ಅರಳಿರೋದು. ಅದು ಅಲ್ಲದೆ ಕಣಗಿಲ್ ಗಿಡ ಪ್ರೂನ್ ಮಾಡುವ ನೋಡಿಸಿ ಅಂತ ಒಬ್ಬರು ಕೇಳಿದರು. ಅದಕ್ಕೆ ಇವಾಗ ಹೂವು ಆಗೋಗಿರೋವನ್ನ ಪ್ರೂನ್ ಮಾಡ್ತಾಯಿದ್ದೀನಿ. ಅದನ್ನು ತೋರಿಸ್ತೀನಿ ಯಾವ ಥರ ಮಾಡ್ಕೋಬೇಕು ಅಂದರೆ. ಇಲ್ಲ ಅಂದರೆ ಕಣಗಿಲ್ ಹೂವಲ್ಲೂ ಬೀಜ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಬೀಜ ಬಂದರೆ ಗಿಡ ಹೆಲ್ದಿ ಆಗಲ್ಲ. ನಾನು ಹೇಳಿದ್ದೀನಿ ಎಲ್ಲದರಲ್ಲೂ ಬೀಜ ಬೇಕು ಅಂದರೆ ನಿಮಗೆ ಈ ಕಣಗಿಲು ಹೂವಿನಲ್ಲೇ ಬೀಜ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಕಟ್ಟಿಂಗ್ ಇಟ್ಟರೆ ಆರಾಮಾಗಿ ಬರುತ್ತೆ ಇವೆಲ್ಲ. ಮಳೆಗಾಲದಾಗ ಕಟಿಂಗ್ ಇಟ್ಕೊಂಬಿಟ್ರೆ ನಿಮಗೆ ಮ ನೋಡೋ ಅವಶ್ಯಕತೆಯೂ ಇರೋಲ್ಲ ಈ ಕಣಗಿಲೆ ಗಿಡ. ಇದರಲ್ಲಿ ಸುಮಾರು ಒಂದು ನಾಲ್ಕೈದು ಕಲರ್ ಸಿಗುತ್ತೆ ಇವಾಗ. ಪೂಜೆಗೆ ತುಂಬ ಚೆನ್ನಾಗಿರುತ್ತೆ. ಆದರೆ ಅದೇನು ಕಹಿ ಹಂಗೆ ವಿಷಾಂಶ ಅಂತಾರೆ, ಆದರೆ ನಾವೆಲ್ಲ ಕಿತ್ತಾದಮೇಲೆ ನೋಡಿ ಅದು ಬೀಜ ಕಿತ್ತಾದಮೇಲೆ ಸೋಪ್ ಹಾಕಿ ಕೈಗಳು ಚೆನ್ನಾಗಿ ತೊಳ್ಕೊಬೇಕಷ್ಟೇ, ನಾವು ಜಾಗ್ರತೆಯಾಗಿರ್ಬೇಕಷ್ಟೇ. ಪೂಜೆಗೆ ಎಲ್ಲ ಕಡೆ ಹೂವು ಬಳಸ್ತಾರೆ ಇದನ್ನು, ನಾವೂ ಹಾಕ್ಕೊಂಡಿದ್ವಿ. ಯಾವ ಹೂವು ಬಿಡ್ತಾಯಿದ್ರೂ ಇವು ದೇವ್ರ ಪೂಜೆಗೆ ಇದ್ದೇ ಇರ್ತಾವಲ್ವ, ಅದರಿಂದ ನಾನು single petal, double petal, yellow colour, single ಪೆಟಲ್ಲಿ ರೇ ಡಾರ್ಕ್ ಪಿಂಕು, ಲೈಟ್ ಪಿಂಕು ಇದೆ, ವೈಟಲ್ಲೂ ಅಷ್ಟೇ ಡಬಲ್ ಪೆಟಲ್ ಇದೆ, ಸಿಂಗಲ್ ಪೆಟಲ್ ಇದೆ. ಒಂದೊಂದು ಇನ್ನೂ ಪೂರ್ತಿ ಬಿಟ್ಟಿಲ್ಲ, ಎಷ್ಟು ಬಿಟ್ಟಿರೋವೋ ಅಷ್ಟು ನೋಡಿಸ್ತಾ ಇದ್ದೀನಿ ನೋಡಿ. ಅದು ಎಲ್ಲೆವರೆಗೂ ಇದಿರುತ್ತಲ್ವ, ತೆನೆ ಥರ ಬಂದಿರುತ್ತಲ್ಲ, ಆ ಪೂರ್ತಿ ಕೆಳಗ್ವರೆಗೂ ಆ ತೆನೆ ಎಷ್ಟು ಉದ್ದ ಇದೆಯೋ ಅಷ್ಟು ತೆಗಿಬೇಕು. ಮೇಲೆ ಹೂವು ಆಗಿರೋದು ಮಾತ್ರ ಕಟ್ ಮಾಡಬಾರ್ದು. ಆ ಕಡ್ಡಿ ಥರ ಇರೋದು ಲಾಸ್ಟ್ ಎಲ್ಲೆವರೆಗೂ ಇದೆಯೋ ನೋಡಿ ಆ ಥರ ಕಟ್ ಮಾಡ್ಕೋಬೇಕು. ಆ ಥರ ಕಟ್ ಮಾಡ್ಕೊಂಡು ತೆಗೆದುಬಿಟ್ರೆ ಬೀಜ ಇದ್ದರೆ ಬೀಜನೂ ಹಂಗೆ ಮಾಡ್ಕೋಬೇಕು ನೀವು. ನೋಡಿ ನೋಡಿಸ್ತಾ ಇದ್ದೀವಿ ನೋಡಿ, ಲಾಸ್ಟು ಅಲ್ಲೇವರೆಗೂ ತೆಗಿಬೇಕು. ತೆಗೆದ್ಬಿಟ್ಟು ಅದರಲ್ಲಿ ಒಂದೋ ಎರಡೋ ಹೂವು ಇದ್ದಾವೆ, ಆದರೆ ಬಾಡಿದಾವೆ ಅವು. ನೀವು ಹೂವು ಇರೋದೇ ಕಟ್ ಮಾಡಿದರು ಅಂತ ಅನ್ಕೋಬೇಡಿ, ಬಾಡಿದ್ದಾವೆ. ಅದರಿಂದ ನಾನು ಕಟ್ ಮಾಡಿಬಿಟ್ಟೆ. ಯಾಕೆಂದರೆ ಇವಾಗ ಕಟ್ ಮಾಡಿಬಿಟ್ರೆ ಒಂದು ಎರಡು ಹೂವು ಸ್ವಲ್ಪ ಬಾಡಿ ನಾಳೆಗೂ ಇದ್ದಾವೆ ಅಂತ ಬಿಟ್ಬಿಟ್ರೆ ಆ ಕ ಬಂಚು ಮರ್ತೋದ್ರೆ ಮತ್ತೆ ಅದರಲ್ಲಿ ಬೀಜ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ನಾನು ಅದನ್ನು ಸ್ವಲ್ಪ ಒಂದು ಎರಡು ಹೂವು ಇದ್ದರೆ ಕಿತ್ಬಿಟ್ಟು ದೇವ್ರ ಪೂಜೆಗೆ ತ ಕೀಳಕ್ಕೆ ಹೂವು ಒಂದು ಬಟ್ಲು ತಂದಿರ್ತೀನಿ ಈ ನಡುವೆ. ಯಾಕೆಂದರೆ ಮಲ್ಲಿಗೆ ಹೂವು, ಕಾಕಡ ಹೂವು ಸಿಗುತ್ತೆ ಪೂಜೆಗೆ ದಿನ. ಅದರಿಂದ ಅದರಲ್ಲಿ ಕಿತ್ಬಿಟ್ಟು ಆ ಬ್ರಾಂಚಸ್ ಕಟ್ ಮಾಡಿಬಿಡ್ತೀನಿ. ಆವಾಗ ಅದು ಪೂರ್ತಿ ಕಟ್ ಮಾಡ್ದಂಗೆ ಆಗುತ್ತೆ. ತುಂಬ ಮೊಗ್ಗಿದ್ದರೆ ಕಟ್ ಮಾಡೋಕ್ಕೆ ಹೋಗ್ಬೇಡಿ, ಒಂದೋ ಎರಡೋ ಮೊಗ್ಗಿದ್ದರೆ ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿಟ್ರೂ ತಿರ್ಗಾ ಮಾರನೇ ದಿನ ಅರಳುತ್ತದು. ನೋಡಿ ಇಷ್ಟು ಇವು ಕಿತ್ತಿದ್ದೀನಿ, ಆದರೆ ಚೆನ್ನಾಗಿರೋ ಹೂವು ನಾನು ಕಿತ್ತಿದ್ದೀನಿ. ಇದು ನೋಡಿ ಲಿಚ್ಚಿ, ಲಿಚ್ಚಿ ತಂದಿದ್ದು ಫಸ್ಟ್ ಸರಿ ಇವಾಗ ಚಿಗುರು ಬಂದಿದೆ. ಇಷ್ಟು ದಿನದ ಮೇಲೆ ಸುಮಾರು ಒಂದೂವರೆ ತಿಂಗಳು ಎರಡು ತಿಂಗಳ ಮೇಲೇ ಆಯಿತು, ಚಿಗುರು ಬಂದಿರಲಿಲ್ಲ. ಇನ್ನೂ ಕವರಲ್ಲೇ ಇದೆ, ರೀಪಾಟು ಮಾಡಿಲ್ಲ. ಚಿಗುರು ಬಂದಮೇಲೆ ಅದಕ್ಕಿನ್ನು ನಮ್ಮ ವಾತಾವರಣಕ್ಕೆ ಹೊಂದ್ಕೊಂಡಿದೆ ಅಂತ ಅಂದ್ಕೊಳ್ತೀನಿ. ನೋಡಿ ಇಲ್ಲಿ ಟಬ್ಬಲ್ಲಿ ಅದೆಷ್ಟಕ್ಕದೇ ಟೊಮೊಟೊ ಗಿಡ ತುಂಬ ಬಂದಿದ್ದಾವೆ. ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ಕಷ್ಟ, ಮಾಡ್ಕೋಬೇಕು. ಟೊಮೊಟೊ ಗಿಡ ಅಷ್ಟೊಂದು ಬೆಳೆಯೋಕ್ಕೆ ಬಿಟ್ಟರೆ ಬೇರೆ ಯಾವ ಗಿಡನೂ ಬೆಳೆಯೋಕ್ಕೆ ಬಿಡಲ್ಲ. ಆಮೇಲೆ ಇಲ್ಲಿ ಅಂಜೂರ ಹಣ್ಣಿಂದು ಹಣ್ಣು ಆಗ್ತಾಯಿದ್ದಾವೆ ನೋಡಿ ಈ ಗಿಡದಲ್ಲಿ. ಎಲೆ ಇದು ಮೊದಲಿಂದನೂ ಈ ಗಿಡ ಚೆನ್ನಾಗೇ ಇತ್ತು, ಎಲೆ ಸಮೇತ ಒಂದೊಂದು ಹಣ್ಣು ಬರ್ತಿ ಬಂದಿದ್ದಾವೆ. ಒಂದೊಂದು ಸರಿ ಪ್ರತಿಯೊಂದಾಗೂ ಇರುತ್ತೆ. ಇವಾಗ ಸ್ವಲ್ಪ ಇನ್ನು ಬೇಸಿಗೆ ಬಂದರೆ ಸರಿ ಹೋಗುತ್ತೆ. ಇದು ಲಕ್ಷ್ಮಣ ಫಲ ಇನ್ನೂ ದೊಡ್ಡದಾಗ್ತಾನೇ ಇದೆ, ಡೈಲಿ ನೋಡ್ತಾ ಇರ್ತೀವಿ, ಇನ್ನೂ ದೊಡ್ಡದಾಗ್ತಿದೆ, ಹಣ್ಣಾಗಿಲ್ಲ ಅದು. ಹಣ್ಣಾದಾಗ ಅದನ್ನು ನಿಮ್ಮ ಜೊತೆ ಹೆಂಗಿರುತ್ತೆ ಒಳಗಡೆ ಅಂತ ಶೇರ್ ಮಾಡ್ತೀನಿ. ಒಂದೇ ಒಂದು ಎಣ್ಣೆ ಈ ವರ್ಷ ನಿಂತಿರೋದು ಫಸ್ಟ್ ಹಣ್ಣದು. ಆಮೇಲೆ ಇದು ಮಲ್ಬರಿ ನಾನು ಕಾಯಿ ಆಗಿದ್ದಾವೆ ಬಿಟ್ಟಿದ್ದೀನಿ, ನೋಡೋಣ ಈ ಸರಿ ಅಂತ. ಯಾಕೆಂದರೆ ಇವಾಗ ರಿಪೋರ್ಟ್ ಮಾಡೋಕ್ಕೆ ಯಾವ ಬೇಕಾದಾಗ ಆ ಪಾಟ್ ಬಳಸ್ಕೊಣ ಅಂದ್ಕೊಂಡಿದ್ದೀನಿ. ಅಲ್ಲೇವರೆಗೂ ಆ ಗಿಡ ಹಂಗೆ ಇರಲಿ ಅಂತ ಬಿಟ್ಟಿದ್ನಲ್ವ.
ಎಲೆ ಎಲ್ಲ ಪ್ರೂನ್ ಮಾಡಿದ್ಮೇಲೆ ಅದರಲ್ಲಿ ಮತ್ತೆ ಆ ಥರ ಕಾಯಿ ಬಂದಿದ್ದಾವೆ. ಹಣ್ಣಂತೂ ಆಗಿಲ್ಲ, ನೋಡಬೇಕು. ಉದ್ದ ಮಲ್ಬರಿ. ಆಮೇಲೆ ಇದು ಗಜಾನಿಯ ಎರಡೇ ಕಲರ್ ಮಿಕ್ಕಿದೆ ಇವಾಗ. ಒಂದು ಕ ಒಂದರಲ್ಲಿ ಕೇಸರಿ ಕಲರ್ ಇತ್ತು, ಅದಿಲ್ಲ ಇವಾಗ. ಎರಡೂ ಅರಳಿದ್ದಾವೆ. ಇದು ವೈಟು ಮಿಕ್ಸು, ಇದು ಎರಡೂ ಒಂದೇ ಥರ ಇದ್ದಾವೆ ಹೆಚ್ಚು ಕಮ್ಮಿ ನೋಡಿದ್ರೆ. ಇದೊಂದು ಸ್ವಲ್ಪ ಚೇಂಜ್ ಇದೆ. ಇನ್ನೊಂದು ಸ್ವಲ್ಪ ಕನಕಾಂಬ್ರ ಕಲರ್ ಇತ್ತು, ಅದು ತುಂಬ ಚೆನ್ನಾಗಿತ್ತು ಹೂವು. ನನಗೆ ಹಳೆ ವಿಡಿಯೋ ನೋಡಿದವ್ರಿಗೆ ನನ್ನ ಗಾರ್ಡನಲ್ಲಿ ಗೊತ್ತಾಗುತ್ತೆ. ಅದಾದಮೇಲೆ ನೋಡಿ, ಇಲ್ಲಿ ನಾವು ಗಾರ್ಡನ್ ವೇಸ್ಟು ಎಲ್ಲ ಹಾಕಿ ಟಬ್ಗಳಿಗೆ ಇಟ್ಟಿದ್ದೆ ಅಂತ ಹೇಳಿದ್ನಲ್ವ, ಅವು ಯಾವ ಥರ ಇದೆ. ಸ್ವಲ್ಪ ಒಳಗಡೆ ಹೋದರೆ ಇವತ್ತೊಂದು ಲಿಕ್ವಿಡ್ ಕೊಡ್ತಾಯಿದ್ದೀವಿ. ಆ ಲಿಕ್ವಿಡನ್ನು ತಂದು ಇದಕ್ಕೆ ಹಾಕೋಕ್ಕೆ ಜಾಗ ಬೇಕಲ್ವ, ಅದನ್ನು ನೋಡೋಣ ಅಂತೇಳ್ಬಿಟ್ಟು ಇದು ಮಾಡ್ತಾಯಿದ್ವಿ. ಅದು ಅಲ್ಲದೆ ಅವಾಗವಾಗ ತೆಗೆದು ನೋಡಿ ಮೇಲೆ ಮಣ್ಣು ಒಣಗಿದರೆ ಸ್ವಲ್ಪ ನೀರು ಹಾಕಬೇಕು. ನೀರು ಸ್ವಲ್ಪನ ಹಾಕದೇ ಇದ್ದರೆ ಬೇಗ ಗೊಬ್ಬರ ಆಗಲ್ಲ. ಆ ಥರ ಬರೀ ಮಣ್ಣು ಒಣ ಒಣ ಇದೆ ನೋಡಿದರೆ ಗೊತ್ತಾಗುತ್ತೆ. ಇವಾಗ ಅದನ್ನು ತಳ್ಳು, ಅದು ಒಳಗಡೆ ತಳ್ಳಿಬಿಟ್ಟು ನೋಡ್ತೀವಿ, ಯಾವುದ್ರಲ್ಲಿ ಖಾಲಿ ಆಗುತ್ತೋ ಅದರಲ್ಲಿ ತಳ್ಳೋಣ ಅಂದ್ಕೊಂಡಿದ್ವಿ. ನೀರೂ ಹಾಕ್ಬೇಕು ಲಾಸ್ಟ್ ಮುಚ್ಚಿಡ್ಬೇಕಾರೆ. ಇದು ಇನ್ನೂ ಸ್ವಲ್ಪ ಅಷ್ಟು ಗಟ್ಟಿನೇ ಇದೆ, ಅಷ್ಟೇನು ತಳ್ಳೋಕ್ಕಾಗಲಿಲ್ಲ. ಆದರೆ ನೀರು ಹಾಕಬೇಕು. ನೀರು ಹಾಕಿದ್ಮೇಲೆ ತ ಇದಾಗುತ್ತೆ. ಇನ್ನೂ ಒಂದು ಇದೆ ನೋಡಿಸ್ತೀನಿ ನೋಡಿ, ಈ ಕಡೆ ಫಸ್ಟ್ ಮಾಡಿದ್ದು. ಅದನ್ನು ಕ್ಯಾ ತಳ್ಳಿ ನೋಡಿದ್ರೆ ಗೊತ್ತಾಗುತ್ತೆ ಯಾವ್ದರ ಜಾಗ ಸಿಗುತ್ತೆ ಅಂತ. ಈ ಕಡೆ ಮುಂದೆ ಇರೋದಂತೂ ಇನ್ನು ಮೊನ್ನೆ ಮೊನ್ನೆ ನಿಮಗೆ ತೋರಿಸ್ತಾ ಇರ್ತೀನಲ್ವ, ಅದಕ್ಕೆ ಹಾಕೋದು. ನೆಕ್ಸ್ಟು ಅದಕ್ಕೆ ಹಾಕ್ಬೋದು. ಈ ಥರ ಮೂರು ಇಟ್ಕೊಂಡ್ರೆ ಇದು ಯಾವ್ಯಾವ ಬೀಜ ಇದ್ವೇನೋ ಅದರಲ್ಲಿ ಬಂದಿದ್ದಾವೆ. ಗಾರ್ಡನ್ ವೇಸ್ಟ್ ಹಾಕಿರ್ತೀನಲ್ಲ ನೋಡಿ, ಇದು ಎಷ್ಟು ಬೇಗ ಒಳಗಡೆ ಹೋಯ್ತು. ಕೆಳಗಡೆ ಬೇಗ ಕೊಳಿತಾ ಇದ್ದರೆ ಈ ಥರ ಪ್ರೆಸ್ ಮಾಡಿದಾಗ ಬೇಗನೆ ಒಳಗೆ ಹೋಗುತ್ತೆ. ಇನ್ನೂ ಕೆಳಗಡೆ ಅಷ್ಟು ಕೊಳ್ತಿಲ್ಲ ಅಂದಾಗ ನಾವು ಪ್ರೆಸ್ ಮಾಡಿದ್ರೂ ಒಳಗಡೆ ಹೋಗಲ್ಲ. ಇದರಲ್ಲಿ ಇನ್ನು ಎರಡು ಮೂರು ಸರಿ ಹಾಕೋಷ್ಟು ಜಾಗ ಸಿಕ್ತು ಇವಾಗ. ಈ ಥರ ಮಾಡ್ಕೋಬೋದು. ವಾರಕ್ಕೊಂದು ಸರಿನೇ ನಾನು ಲಿಕ್ವಿಡ್ ಕೊಟ್ಟು ಆ ವೇಸ್ಟ್ ಇದಕ್ಕೆ ಹಾಕ್ತಾಯಿದ್ದೀನಲ್ವ, ಅದರಲ್ಲಿ ನೀರಿನ ಅಂಶನೂ ಇರುತ್ತೆ. ನಾವು ಒಣಗಿದರೆ ನೀರು ಹಾಕ್ದಂಗೆ ಆಗುತ್ತೆ, ತೆಗೆದು ನೋಡ್ದಂಗೂ ಆಗುತ್ತೆ. ನೋಡಿ ಬರ್ರಿ, ಇವಾಗ ನಾನು ಗಾರ್ಡನ್ ನಾವು ಬರೋಷ್ಟೊತ್ತಿಗೆ ಅವ್ರ ಹಣ್ಣಿನ ಸಿಪ್ಪೆ ಅವೆಲ್ಲ ಹೇಳೋಗಿದ್ದೆ, ಅವನ್ನ ಹಾಕಿ ಇಟ್ಟಿದ್ದರು. ಚೆನ್ನಾಗಿ ಪರ್ಮೆಂಟೇಷನ್ ಆಗಿದೆ, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಕೆನೆಗಟ್ಟಿದೆ, ಅಂದರೆ ವಾಸನೆ ಏನು ಬರ್ತಾಯಿಲ್ಲ. ಕಿಚನ್ ವೇಸ್ಟು ಹಾಕಿದ್ರಂತೆ ಸ್ವಲ್ಪ ಕ್ಲೀನಾಗಿ ಇದ್ದಿದ್ದು. ಒಂದು ಬಕೆಟ್ ತುಂಬ ನೀರು ಹಾಕಿ ಜಾಸ್ತಿನೇ ಕಿಚನ್ ವೇಸ್ಟು ಹಣ್ಣಿಂದು ಎಲ್ಲ ಇದೆ. ಆದರೆ ಕರ್ಬೂಜ ಹಣ್ಣು ಕಟ್ ಮಾಡಿದ್ದಾರೆ, ಅದು ದಪ್ಪ ದಪ್ಪನೇ ಹಾಕ್ಬಿಟ್ಟಿದ್ದಾರೆ, ಅದರಿಂದ ಅದು ಬೇಗ ಕೊಳ್ತಿಲ್ಲ. ನಾನು ಈ ಥರ ಹಾಕ್ಬಾರ್ದು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರೆ ಬೇಗ ಫರ್ಮೆಂಟೇಷನ್ ಆಗ್ತೈತೆ, ಅದನ್ನು ಬೇಗ ಮೆತ್ತಗಾಗುತ್ತೆ ಅಂತ ಹೇಳಿದರು. ಇನ್ನು ಹಾಕಿದ್ದಾರೆ, ನೋಡಿಬಿಟ್ಟು ಎಷ್ಟು ಲಿಕ್ವಿಡ್ ಬರುತ್ತೋ ಅಷ್ಟು ಹಾಕ್ಬಿಟ್ಟು ಮಿಕ್ಕಿದ್ದು ಮತ್ತೆ ನಾನು ಅದಕ್ಕೆ ಸ್ವಲ್ಪ ಪೀಸ್ ಪೀಸ್ ಮಾಡಿ ಇನ್ನೊಂದು ಸರಿ ಬೆಲ್ಲ ಹಾಕಿ ಇಡ್ತೀನಿ. ಇವತ್ತು ಯಾವ್ದಾದ್ರು ಇದ್ರಿಗಿನ ಅದು ಇದು ಎಲ್ಲ ಜೊತೆ ಸೇರಿ. ಇದರಲ್ಲಿ ಬರೀ ಹಣ್ಣಿಂದೇ ಇದೆ ಈ ಸರಿ, ಸ್ವಲ್ಪ ಸೊಪ್ಪಿಂದು ಮಾತ್ರ ಇದೆ, ಅದು ಬಿಟ್ಟರೆ ಯಾವುದೂ ಇಲ್ಲ. ಇದು ವೆಜಿಟೇಬಲ್ ಯಾವುದೂ ಇಲ್ಲ. ಕರ್ಬೂಜ ಹಣ್ಣು, ಆಮೇಲೆ ಕಲ್ಲ ಇದು ಕಲ್ಲ ಈ ಕಲ್ಲಂಗಡಿ ಹಣ್ಣು ಅಲ್ಲ, ದಾ ಕರ್ಬೂಜ ಹಣ್ಣು, ಆಮೇಲೆ ಇದು ಪಪ್ಪಾಯ ಹಣ್ಣು ಪಪ್ಪಾಯ ಹಣ್ಣು ಸೊಪ್ಪಿಂದು ಸ್ವಲ್ಪ ಹಾಕಿದ್ದಾರೆ, ಇನ್ನೇನು ಹಾಕಿಲ್ಲ, ಬೆಲ್ಲನೇ ಹಾಕಿರ್ತಾರೆ. ಆಮೇಲೆ ಒಂದು ಸ್ವಲ್ಪ ಡ್ರಾಗನ್ ಫ್ರೂಟು ತಿಂದಿದ್ದಿತ್ತು, ಅದನ್ನು ಹಂಗೆ ಎರಡು ಹೋಳು ಮಾಡಿದ್ದು ಅದನ್ನು ಹಂಗೆ ಹಾಕಿದ್ದಾರೆ. ಇವನ್ನ ನಾನು ಆದಷ್ಟು ಕಿವುಚ್ತೀನಿ ಇವಾಗ, ಎಷ್ಟಾಗುತ್ತೋ ಅಷ್ಟು ಕಿವುಚ್ತೀನಿ. ಆದ್ರೂ ಲಿಕ್ವಿಡು ನೀರಾಗಿ ಬ ನೀರಾಗೇ ಇದೆ. ಯಾಕೆಂದರೆ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿದಾಗ ಅದು ತಿಕ್ನೆಸ್ ಬರುತ್ತೆ. ಈ ಥರ ದಪ್ಪ ದಪ್ಪ ಹಾಕಿದಾಗ ತಿಕ್ನೆಸ್ ಬರಲ್ಲ. ಅದರಿಂದ ನಾನು ಚಿಕ್ಕದಾಗಿ ಆದಷ್ಟು ನಿಮಗೇನಾದ್ರು ಸಮಯ ಸಿಕ್ಕರಿಗಿನ ಹಣ್ಣಿಂದು ಸಿಪ್ಪೆ ಎಲ್ಲ ಕಟ್ ಮಾಡಿಬಿಟ್ಟು ಇದು ಮಿಕ್ಸಿಲಿ ಹಾಕ್ಬಿಟ್ಟು ಕೂಡ ಹಾಕ್ಬೋದು ಸಣ್ಣಗೆ, ಆದಷ್ಟು ಬೇಗ ಪರ್ಮೆಂಟೇಷನ್ ಆಗುತ್ತೆ. ಅದು ನೆಕ್ಸ್ಟ್ ವಿಡಿಯೋಗಳಿಗೆ ನಾನು ಮಾಡೋದ್ರಿಗಿನ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಹೆಂಗೆ ಕಟ್ ಮಾಡೋದು ಯಾವ ಥರ ಅಂತ ಹೇಳಿ. ಇದನ್ನು ನಾನು ಇವಾಗ ಹಸಿ ಎಷ್ಟಾಗುತ್ತೋ ಅಷ್ಟು ಕ ಆದ್ರೂ ಅವತ್ತು ಅರ್ಧಕ್ಕೆ ಆಗಿದ್ದದು, ಲಿಕ್ವಿಡ್ ಆಗಲಿಲ್ಲ, ತುಂಬ ತೆಳುವಿದೆಯಲ್ವ, ಸಾಲಿಲ್ಲ ಅಷ್ಟು ಗಿಡಗಳಿಗೆ. ಇನ್ನು ನಾವು ಮುಖ್ಯವಾಗಿದ್ದು ಹಣ್ಣಿನ ಗಿಡ, ಹೂವಿನ ಗಿಡಕ್ಕೆ ಹಾಕ್ಕೊಂಡು ಶೋ ಗಿಡಗಳು, ಮಿಕ್ಕ ಬೇರೆ ಗಿಡಗಳಿಗೆಲ್ಲ ಬರೀ ನೀರು ಹಾಕಿದ್ದಾಯಿತು. ಈ ಥರ ಅದಕ್ಕೆ ನಾನು ಹೇಳೋದು, ಏನೇ ಹಾಕ್ಬೇಕಾದ್ರೂ ಸ್ವಲ್ಪ ನಾವು ಗೊಬ್ರಕ್ಕೆ ಹಾಕೋವಾಗಲೂ ಅಷ್ಟೇ ವೇಸ್ಟು. ನೀವು ಆದಷ್ಟು ದಪ್ಪ ದಪ್ಪ ಕಡ್ಡಿ ಅಥವಾ ರೆಂಬೆಗಳು ಇದ್ದರೆ ಕಟ್ ಮಾಡಿ ಹಾಕೋದ್ರಿಂದ ಬೇಗ ಗೊಬ್ಬರ ಆಗುತ್ತೆ, ಇಲ್ಲಾಂದರೆ ಬೇಗ ಗೊಬ್ಬರ ಆಗಲ್ಲ. ನಾವು ಮೊದಲು ಸರಿ ನಾನು ಅಲ್ಲಿ ತೋರಿಸ್ದೆ ನೋಡೋ, ಗಿಡ ಗಿಡ ಕಿತ್ತಿ ಹಂಗೆ ಹಾಕಿದ್ದಾರೆ. ನಾನಾದರೆ ಹಂಗೆ ಹಾಕಲ್ಲ, ಮುರಿದ್ಬಿಟ್ಟು ಚಿಕ್ಕದು ಮಾಡೇ ಹಾಕೋದು. ನೋಡಿ ಇವಾಗ ನಾನು ಆದಷ್ಟು ಸಿಪ್ಪೆ ಅದು ಕೊಳತೆ ಇಲ್ಲ, ನೀರಲ್ಲಿ ಗಟ್ಟಿ ಇದೆ, ದಪ್ಪ ಇದೆಯಲ್ವ, ನೆನೆಯೋದೇ ಕಷ್ಟ ಆಗುತ್ತೆ. ನೀವು ಆದಷ್ಟು ಸಣ್ಣ ಕಟ್ ಮಾಡಿ ಹಾಕೋದ್ರಿಂದ ಇದು ಲಿಕ್ವಿಡ್ಡು ತುಂಬ ಗಟ್ಟಿ ಬರುತ್ತೆ. ನೋಡಿ ಹಣ್ಣಿನ ಸಿಪ್ಪೆ ಒಂದು ಹಣ್ಣಲ್ಲಿ ನಾಲ್ಕು ಹೋಳು ಮಾಡಿರೋದದು, ಆ ಸಿಪ್ಪೆ ಹಂಗೆ ಹಾಕಿದ್ದಾರೆ. ಅದು ಅಲ್ಲದೆ ಈ ಕರ್ಬೂಜ ಹಣ್ಣಿನ ಸಿಪ್ಪೆ ಇದು ಬೇರೆ ಒಂಥರ ಇರುತ್ತೆ, ಇನ್ನೊಂದು ಬರುತ್ತೆ ಗೆರೆ ಗೆರೆ ಬರೋ ಕರ್ಬೂಜ ಹಣ್ಣು, ಅದು ಬೇಗ ಸಿಪ್ಪೆ ತೆಳು ಇರುತ್ತೆ, ಇದು ತುಂಬ ದಪ್ಪ ಇರುತ್ತೆ. ಇವಾಗ ನಾವು ತೆಗಿತಾ ಇದ್ದೀವಿ. ಸೋರೆಕಾಯಿದೇನೋ ಅದು ತುಂಬ, ಅದನ್ನು ಹಂಗೆ ಹಾಕಿದ್ದಾರೆ. ಅವೆಲ್ಲ ಈ ಥರ ದಪ್ಪ ಗಟ್ಟಿ ಇರೋವು ಆದಷ್ಟು ಸಣ್ಣ ಮಾಡಿ ಹಾಕಬೇಕು. ಅದಕ್ಕೆ ನಾನು ಪ್ರತಿ ಸರಿ ಒಂದು ಲಿಕ್ವಿಡ್ ತೋರಿಸ್ದಾಗ ಪೂರ್ತಿ ಚೇಂಜ್ ಇರುತ್ತೆ. ಅದಕ್ಕೆ ನೀವು ನಾನು ವಿಡಿಯೋಗಳು ಮಿಸ್ ಮಾಡದೆ ನೋಡಿ ಅನ್ನೋದು. ಹಾಕಿದ್ದು ಲಿಕ್ವಿಡೇ ನಾನು ಹಾಕ್ತಾಯಿಲ್ಲ. ಈ ನಿಮಗೆ ನಾನು ಎಷ್ಟು ಥರ ಲಿಕ್ವಿಡ್ ಹಾಕಿದ್ದೀನಿ ಈ ಸರಿ, ಅಷ್ಟು ಲಿಕ್ವಿಡಲ್ಲೂ ಬೇರೆ ಇದೆ. ಇದೆಲ್ಲ ಸೋಸಿದ್ದೀವಿ ನೋಡಿ, ಬರೀ ಪರಂಗಿ ಹಣ್ಣಿಂದು, ಕರ್ಬೂಜ ಹಣ್ಣಿಂದು ನಾನು ಕೈಯಲ್ಲೆಲ್ಲ ಪೀಸ್ ಮಾಡಿ ಇಟ್ಟಿದ್ದೀನಿ ಇವಾಗ. ಅದಕ್ಕೆ ಪೀಸ್ ಮಾಡಿಟ್ಟು ಮತ್ತೆ ಇವಾಗ ಅದಕ್ಕೆ ಗೊಬ್ಬರ ಹಾಕ್ತೀವಿ, ಸಾರಿ ಗೊಬ್ಬರ ಅಂತೀನಿ, ನಮ್ಮ ಬೆಲ್ಲ ಹಾಕ್ತೀನಿ ನಾನು. ಬೆಲ್ಲ ಹಾಕಿ ಇನ್ನೂ ಒಂದು ನಾಲ್ಕು ದಿನ ಇಟ್ಬಿಟ್ಟು, ಇದು ಭಾನುವಾರ ಕೊಟ್ಟಿದ್ದಲ್ವ, ಮತ್ತೆ ಬುಧವಾರ ಕೊಟ್ಟರೆ ಸರಿ ಹೋಗುತ್ತೆ. ಆ ಥರ ಮಾಡ್ಕೊಳ್ತೀವಿ ನಾವು. ಈ ಥರ ಲಿಕ್ವಿಡ್ಗಳೇ ಆದಷ್ಟು ಕೊಡ್ತಾಯಿದ್ದೀನಿ. ನಿಮಗೆ ಬೇಸಿಗೆಗಾಲದಲ್ಲಂತೂ ಈ ಲಿಕ್ವಿಡ್ ಕೊಡೋದ್ರಿಂದ ತುಂಬ ಉಪಯೋಗ ಇರುತ್ತೆ. ಇನ್ನು ಬೇಸಿಗೆ ಶುರು ಜ ಇನ್ನು ಮುಂದೆ ಮುಂದೆ ಬೇಸಿಗೆ ಜಾಸ್ತಿ ಆದಂಗೆಲ್ಲ ದಿನ ಬಿಟ್ಟು ದಿನ ಲಿಕ್ವಿಡ್ ಕೊಡ್ಬೋದು. ಮನೇಲಿರೋ ತರಕಾರಿ, ಹಣ್ಣಿನ ಸಿಪ್ಪೆ ಇದ್ದರೆ ಅವತ್ತೇ ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ಚೂರು ಬೆಲ್ಲ ಹಾಕ್ಬಿಟ್ಟು ಒಂದಿನ ಇಟ್ಬಿಟ್ಟು ಕೊಟ್ಟೋದ್ರಿಂದನೂ ಚೆನ್ನಾಗಿರುತ್ತೆ. ನಾವು ನೀರು ಕೊಡೋವಾಗ ಅದನ್ನು ಎರಡೊತ್ತು ನೀರು ಕೊಡ್ತೀವಿ ಬೇಸಿಗೆಯಲ್ಲಿ, ಒಂದೊತ್ತು ಸಾಯಂಕಾಲದ ಹೊತ್ತು ಈ ಥರ ಲಿಕ್ವಿಡ್ಗಳು ಕೊಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ ಬೇಸಿಗೆಗಾಲದಲ್ಲಿ. ಅದಕ್ಕೆ ನಾನು ಹೇಳ್ತಾಯಿದ್ದೀನಿ ನೋಡಿ. ಇವಾಗ ಒಂಚೂರು ಅದನ್ನು ಹಳೇದೆಲ್ಲ ಹಾಕಿ ಸ್ವಲ್ಪ ಮತ್ತೆ ಬೆಲ್ಲ ಹಾಕಿದ್ವಿ, ಸ್ವಲ್ಪ ಹೆಚ್ಚಿಗೆ ಬೆಲ್ಲ ಹಾಕಿದೆ ನಾನು, ಬೇಗ ಪರ್ಮೆಂಟೇಷನ್ ಆಗಲಿ ನಾಲ್ಕು ದಿನಕ್ಕೆ ಕೊಡೋದು ಅಂತೇಳ್ಬಿಟ್ಟು. ಇವಾಗ ನೀರು ಬಿಡ್ತಾಯಿದ್ದೀವಿ ಅದಕ್ಕೆ. ನೀರು ಬಿಟ್ಟು ನೆಕ್ಸ್ಟ್ ಮತ್ತೆ ನಾನು ಭಾನುವಾರಕ್ಕೆ ಅದನ್ನು ರಿಪೀಟ್ ಮಾಡ್ತೀನಿ. ಶುಕ್ರವಾರ ಹ್ಞೂ ಬುಧವಾರ ಕೊಟ್ಟಿದ್ದು, ಭಾನುವಾರ ಕೊಟ್ಟಿದ್ದಲ್ವ, ಬುಧವಾರ ಕೊಟ್ಟರೆ ಮತ್ತೆ ನಾವು ಸೋಮವಾರದಿಂದ ನಮ್ಮ ಮನೇಲಿ ಹಣ್ಣು ತರಕಾರಿ ಇದೆಲ್ಲ ಚಿಕ್ಕ ಚಿಕ್ಕ ಬಾಟ್ಲು ಕಾ ಇದು ಚಾಕ್ಲೇಟ್ ಬಾಟ್ಲು ಇಟ್ಕೊಂಡಿದ್ದೀನಿ ನಾನು, ಅದರಲ್ಲೇ ಒಂಚೂರು ಬೆಲ್ಲ ಹಾಕಿ ಇಟ್ಟಿರ್ತೀನಿ. ಇವಾಗ ಇದು ತೆಳುವಿದೆ ಅಂತ ಅಂದ್ನಲ್ವ, ಅದಕ್ಕೆ ಸ್ವಲ್ಪ ಬೇವಿನ ಹಿಂಡಿ ಆಮೇಲೆ ಸಾಸಿವೆ ಹಿಂಡಿ ಇತ್ತಲ್ಲ ಕಲಸಿಟ್ಟಿರೋದು ಇನ್ನೊಂದು ಎರಡು ಟೈಮ್ ಬರೋಷ್ಟು ಅದೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಅದು ಇದು ಸೇರುತ್ತೆ, ಯಾಕೆಂದರೆ ತುಂಬ ಬೇಸಿಗೆ ಆದಮೇಲೆ ಸಾಸಿವೆ ಹಿಂಡಿ ಎಲ್ಲ ಹಾಕಕ್ಕೆ ಹೋಗಬಾರ್ದು, ಅದು ಹೀಟ್ ಬರುತ್ತೆ. ಇವಾಗ ಇದು ಇನ್ನೊಂದು ಸರಿ ಮಾಡಿದಾಗ ಖಾಲಿ ಆಗೋಗುತ್ತೆ ನೆಕ್ಸ್ಟು ಹಾಕೋವಾಗ ಅಂತೇಳ್ಬಿಟ್ಟು ಸ್ವಲ್ಪ ಹಾಕಿದ್ದೀನಿ. ಯಾಕೆಂದರೆ ಅದರಲ್ಲಿ ಸ್ವಲ್ಪ ಒಂದು ಸರಿ ಬಳಸ್ಕೊಂಬಿಟ್ಟಿದ್ದೀವಲ್ಲ ಹಣ್ಣಿಂದು, ಅದರಲ್ಲಿ ಎರಡನೇ ಸರಿ ಇದನ್ನು ಸೇರಿಸಿ ಕಲಸಿಡ್ತೀನಿ. ಈ ಥರ ನಾಲ್ಕು ದಿನ ಕಲಸಿಟ್ರೆ ಹೆಂಗಿದ್ರು ಬೇವಿನ ಹಿಂಡಿ ಸಾಸಿವೆ ಹಿಂಡಿ ಹಾಕಿದ್ರೆ ನಾಲ್ಕು ದಿನದ ಮೇಲೆ ಕೊಟ್ಬಿಡಬೇಕು, ವಾಸನೆ ಬರೋಲ್ಲ. ಅದಕ್ಕೆ ಇವಾಗ ಇನ್ನು ಸ್ವಲ್ಪ ನಾಲ್ಕು ದಿನದ್ದೇ ಕೊಡೋದಲ್ವ ಅಂತ ಇವಾಗ ಕಲಸಿದ್ದೀನಿ. ವಾರ ಪೂರ್ತಿ ಇಡೋಂಗಿದ್ರೆ ನಾನು ಸಾಸಿವೆ ಹಿಂಡಿಗಳು ಹಾಕಲ್ಲ, ಇದು ನಾಲ್ಕು ದಿನಕ್ಕೆ ಅಂತ ಹಾಕಿದ್ದೀನಿ. ಇವಾಗ ಈ ಥರ ಬದಲಾಯಿಸಿ ಬದಲಾಯಿಸಿ ಕೊಡೋದ್ರಿಂದ ನನಗೆ ಗಾರ್ಡನ್ನು ಹೆಂಗಿದ್ದಿದ್ದು ಹೆಂಗಾಯ್ತು ಅಂತ ನಿಮಗೆ ಗೊತ್ತೈತೆ. ನಾನು ಊರಿಂದ ಬಂದಾಗ ಯಾವ ಥರ ಇತ್ತು, ಇವಾಗ ದಿನ ದಿನ ಎಷ್ಟು ಥರ ಚೇಂಜ್ ಆಗಿದೆ ಅನ್ನೋದಕ್ಕೆ ಈ ವಿಡಿಯೋ ನೋಡಿ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಕಮೆಂಟ್ಸ್ ಮಾಡಿ. ಹೊಸವ್ರು ನೋಡೋರು ಪೂರ್ತಿ ವಿಡಿಯೋ ನೋಡಿ ಕನೆಕ್ಟಾಗಿ. ನಮಸ್ತೆ.